ಒಂದ ಜನ ಬಾಳೆಕಾಯಿ ತಗೊಂಡ ಹಿರಿಯರ್ ಕರ್ಕೊಂಡ ನಮ್ಮ ಮನೆಗೆ ಬಾ, ಮುಂದೆ ಹೋಗಿ ನಮ್ಮ ಅವ್ಗಳಿಗೆ ಹೇಳ್ತಾನಂತ ಹೇಳಿ ಕರೆದ ಮುಂದೆ ಹೋಗಿ ಅವ್ರ ಅವ್ವಗಳಿಗೆ ಹೇಳ್ಯಾಳ.
ಏನತ್ತ?
ಇವತ್ತು ನಾನು ನೋಡಕ್ ಬರ್ತಾರ ಯವ್ವ ಅಂತ.
ಹಾ.
ಅಲ್ಲಿ ಪರಮಾತ್ಮಗ ಹೇಳ್ದಕ್ಕೆ ನೀನಾದಿ.
ಹೌದ.
ಇವತ್ತು 5 ಮಂದಿನ ಹಿರಿಯರ್ ಕರ್ಕೊಂಡ ಬಾಳೆಕಾಯಿ ತಗೊಂಡ ನನ್ನ ಮನೆಗೆ ಬರ್ರತ್ ಹೇಳ್ದಕ್ಕೆ ನೀನಾದಿ.
ಹೌದ.
ಅಲ್ಲಿ ಯಾರು ಕರೆದ್ರು? ನಮ್ಮ ಅಂಡ ಈಗ ತಯಾರಾತ.
ಹೌದ ಹೌದ ಹೌದ.
ಅವ್ರದ್ದು ಯಾವಾಗ ತಯಾರಾಗೈತಿ?
ಮೂರು ಚಂಜಿಲೆ ಅವ್ರು ತಿಂದು ಪುನಃ ತಯಾರಾಗೈತೆ ಅವ್ರಿಗೆ.
ಹಾ, ಅವ್ರ ಆಗ ಹೇಳಿದ್ರ ಅವ್ರ ಬರೇ ನಿಮ್ಗತ್ಲೆ ಒಂದಂತೆ ಸಾಲಿ ಕಲ್ತಿರ ತಿರುಗಿ ಗೋಟ್ ನಿಂದ್ರಸ್ತಿರತ್ತ ಅವ್ರ.
ಹೌದ. ಹಾ.
ಅವ್ರ ಸಾಲಿ ಕಲ್ತಿಲ್ಲ ನಾನು ಹಿಂದಿನ ತೆಗದ್ ಮುಂದ, ಮುಂದಿನ ತೆಗದ್ ಹಿಂದ, ಹಿಂಗೆ ಚಾಲೂ ಮಾಡ್ಯಾರ ಅವ್ರ.
ಹೌದ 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 ಹೌದ. ಹೌದು.
ಹೌದಿಲ್ಲ?
ಹೌದ.
ಅದಕ್ಕೆ ತಮ್ಮ ಹೇಳ್ತಾರ ಅವ್ರ,
ಏನ್ರಿಪ್ಪ?
ಇವತ್ತ
ಹೌದ.
ನೀ ಬರ್ಬೇಕಾದ್ರ, ಇವತ್ತು ನಿನ್ನ ಮನೆಗೆ ಬರ್ಬೇಕಾದ್ರ ನಾ ಹೆಣ್ಣು ಮಗಳು ಬಂದಾಗ ನಿನ್ನ ಮನೆ ತಳ ತಳ ಆಗೈತೆ ಅಂತ ಹೇಳಿದಿ.
ಹೌದ. ಹಾ. ಹೌದು.
ಇವತ್ತು ನಿನಗೊಂದು ಮಾತು ಹೇಳ್ತಾನ ತಿಳ್ಕೊ ಇಲ್ಲಿ.
ಏನ್ರಿಪ್ಪ?
ಇವತ್ತ ನೀ ಬರ್ಬೇಕಾದ್ರ ಏನ ನಾನಾಗೆ ನಿನ್ನ ತಿಕ್ಕ ಬಂದೀನೋ, ಏನ ನೀನಾಗೆ ನನ್ನ ಕರೆದಿದ್ಯೋ?
ಹಾ. ಹೌದ.
ಇವತ್ತ ಏನ ನೀನಾಗೆ ನನ್ನ ಕರೆದೋ, ಏನ ನಾನಾಗೆ ನಿನ್ನ ಕರೆದೋನೋ?
ಹೌದ. ಹೌದೌದು.
ಹೌದಿಲ್ಲೋ?
ಹೌದು.
ಇವತ್ತು ನನ್ನ ಮನೆಗೆ ನೀ ಬರ್ಬೇಕಾದ್ರ ನೀ ಬೇಕಂತ ನಾ ಅಳತಿದ್ದಿಲ್ಲ.
ಹಾ. ಹೌದ.
ಕುಂತ ದೈವಕ್ಕೆ ಹೇಳಿದಿರ್ತಮ್ಮ ಅವ್ರ.
ಏನ್ರಿಪ್ಪ?
ಇವತ್ತ ಹೆಣ್ಣು ಅಂದ್ರ ಮಾಯಿ, ಗಂಡ ಅಂದ್ರ ನಾಯಿ ಅಂತ ಹೇಳಿದ್ರ.
ಹಾ. ನೋಡಲ್ಲಿ.
ಹೌದಿಲ್ಲೋ?
ಹೌದೌದು.
ಹೆಣ್ಣು ಅಂದ್ರ ಮಾಯಿ, ಗಂಡ ಅಂದ್ರ ನಾಯಿ ಅಂತ ಹೇಳಿದ್ರು. ನಾಯಿ ಅನ್ನಕ ಹೋಗ್ಬ್ಯಾಡ್ರಿ.
ಹಾ.
ಇದ ನಾಯಿ ಬೇಕಾಗಿ 7,000 ವರ್ಷ ತಪಸ್ಸು ಮಾಡಕತ್ತಿದೆ.
ಕಾಲ ಮ್ಯಾಗ ಮಾಡಿ.
ಈ ಗಂಡ ನಾಯಿ ಬೇಕಂತ ಹೇಳ್ಕರಿಂದ ತಲೆ ತಳಗ ಮಾಡಿ 3000 ವರ್ಷ ದಿನ ತಪಸ್ಸು ಮಾಡೇದಿ.
ಹೌದ. ಗಂಡ ಆಗ್ಬೇಕಂತೇಳಿ.
ಇದು ಗಂಡ ನಾಯಿ ಅಂತ ಅನ್ನೋದು ಗೊತ್ತಾತು ಏನಿಲ್ಲೋ ನಿನಗ?
ಹೌದೌದೌದೌದೌದು.
ಹೌದಿಲ್ಲೋ?
ಹೌದ.
ಇದ ಗಂಡ ನಾಯಿ ಬೇಕಾಗಿ 3000 ವರ್ಷ ದಿನ ತಪಸ್ಸು ಮಾಡೇದಿ.
ಹಾ.
ಮತ್ತ ಅಲ್ಲಿ ಯಾಕೆ ಮಾಡಿದಿ?
ಹೌದ್ರಿಪ್ಪ. ಗಂಡ ಬೇಕಂತೇಳಿ.
ಇದು ನಾಯಿನ ಇತ್ತಲ್ಲ, ಈ ನಾಯಿ ಬೆನ್ ಹತ್ತಾಕ ನಿನಗೆ ತಿಳಿಲಿಲ್ಲ?
ಆ. ಕಾಲ್ ಮ್ಯಾಗ ಮಾಡಿ ನಿಲ್ಲಕ್ ತಿಳಿಲಿಲ್ಲ.
ಅಲ್ಲಿ ಹೇಳ್ತಾನ ನಮ್ಮ ಹುಡುಗ, ಇದು ಸಿಕ್ಕೋತತ್ತಿದನಂತ.
ಹೌದು. ಹೌದೌದು.
ಹೌದಿಲ್ಲ?
ಹೌದು.
ಇವತ್ತ ಪರಮಾತ್ಮನ ನನ್ನ ಗಂಡ ಆಗಬೇಕಂತ ಹೇಳಿ 3000 ವರ್ಷ ದಿನ ತಪಸ್ಸು ನಿಂತಾದಿ.
ಹೌದ.
ಒಂದು ದಿನ ನೋಡ್ಯಾನ, ಎರಡು ದಿನ ನೋಡ್ಯಾನ, ನಮ್ಮ ಅಪ್ಪ ನೋಡಲಾರಕ್ಕ ನಿನ್ನ ಕೇಳ್ತಾನ, ಯಾಕ ಪಾರ್ವತಿ ನೀ ಹಿಂಗ್ಯಾಕ ನಿಂತದೆ ಅಂತ ಕೇಳಿದಾಗ ಈಕೆ ಹೇಳ್ತಾಳ, ಇವತ್ತು ನಿನ್ನ ಮ್ಯಾಲ ಮನಸ್ಸಾಗೈತಿ, ಇವತ್ತು ಮಾಡ್ಕೊಂಡ್ರ ನಿನ್ನ ಮಾಡ್ಕೊಳವ,
ಯಾನತ್ತ? ಯಾನ್ ಹೇಳ್ತಾಳು? ಹೌದ.
ಹೌದ್.
ಇವತ್ತು ಮಾಡ್ಕೊಂಡ್ರ ನಿನ್ನ ಮಾಡ್ಕೊಳಕ್ಕೆ ಇಲ್ಲ ಅಂತಂದ್ರ ಮೇಲ್ ಹಾಕೊಂಡು ಸತ್ತು ಹೊಕ್ಕನಂತ ಹೇಳಿದಳೆ.
ಹೌದು ಹೇಳ್ರಿಪ್ಪ.
ಹಾ, ಹೇಳುವತ್ತಿನಾಗ ಆ ನಮ್ಮಪ್ಪ ಹೇಳಿರ್ತಾನ, ನನಗಿರಾಕ ಮನಿ ಇಲ್ಲ, ತೊಡಾಕ ಅರಿವಿಲ್ಲ,
ಹೌದ. ಯಾನ? ನಾ ಗೋರ್ಯಾದಾಗಿರಾವ,
ಹಾ ನಮ್ಮ ಸುಟ್ಟ ಮಶಾನದಾಗಿರಾವ,
ನಾ ಮೈ ತುಂಬ ಬೂದಿ ಬಡ್ಕೊಂಡ್ ಅಡ್ಡಾಡವ,
ಹಾ ಮೈ ತುಂಬ ಬೂದಿ ಬಡ್ಕೊಂಡ್ ಅಡ್ಡಾಡವ,
ನನ್ನ ತಗೊಂಡೇನ ಹಣಿಗೆ ಬಡ್ಕೋತಿ ಅಂದವ.
ನಾನ ತಗೊಂಡ ಹಡಿಗೆ ಬಡ್ಕೋತಿ ಬ್ಯಾರೆದವನ ಮಾಡ್ಕೊಂಡು ಹೋಗಂದವ.
ಈಕಿ ಕೇಳಲಿಲ್ಲ,
ಈಕೆ ಕೇಳಲಿಲ್ಲ, ಮನಸ್ಸ ಮಾಡಿದಳಿಕೆ.
ಆದ್ರ ನಿನ್ನಾಗಕ್ಕೆ ಅಂದಾಕಿ.
ಹಾ, ಮಾಡ್ಕೊಂಡ್ರ ನಿನ್ನ ಮಾಡ್ಕೊಳಕ್ಕೆ ಇಲ್ಲ ಅಂತಂದ್ರ ಮೇಲಕ್ಕೊಂದು ಸತ್ತು ಹೊಕ್ಕನಂತ ಹೇಳಿದಳ.
ಹೌದ್ ಹೌದ್ರಿಪ್ಪ.
ಅವಾಗೇನು ಮಾಡಿದ್ರಿ, ಪಾರ್ವತಿ ನಿನ್ನ ಮಾಡ್ಕೊತನಂತ ಒಪ್ಕೊಂಡ ಬಳಕಿಗೆ ತಪಸ್ಸು ಬಿಟ್ಟ. ಆಗೇನು ಹೇಳಿದ ನಮ್ಮ ಅಪ್ಪಗಳಿಗೆ, ಇವತ್ತೈದು ಮಂದಿನ ಹಿರಿಯರ ಕರ್ಕೊಂಡ ಒಂದು ಡಜನ್ ಬಾಳೆಕಾಯಿ ತಗೊಂಡ, ಬೆಸ ಇದ್ದದನ ಮತ್ತ.
ಯಾನ್ರಿಪ್ಪ? ಬೆಸ ಇದ್ದಿದ್ದು. ಹಾ,
ಹಾ, ಒಂದ್ ಡಜನ್ ಬಾಳೆಕಾಯಿ ತಗೊಂಡ ಹಿರಿಯರ ಕರ್ಕೊಂಡ ನಮ್ಮ ಮನೆಗೆ ಬಾ, ಮುಂದೆ ಹೋಗಿ ನಮ್ಮ ಅವ್ಗಳಿಗೆ ಹೇಳ್ತಾನಂತ ಹೇಳಿ ಕರೆದ ಮುಂದೆ ಹೋಗಿ ಅವ್ರ ಅವ್ವಗಳಿಗೆ ಹೇಳ್ಯಾಳ.
ಯಾನತ್ತ?
ಇವತ್ತು ನಾನು ನೋಡಕ್ ಬರ್ತಾರ ಯವ್ವ ಅಂತ.
ಹಾ,
ಅಲ್ಲಿ ಪರಮಾತ್ಮಗ ಹೇಳ್ದಕ್ಕೆ ನೀನಾದಿ.
ಹೌದ
ಇವತ್ತೈದು ಮಂದಿನ ಹಿರಿಯರ್ ಕರ್ಕೊಂಡ ಬಾಳೆಕಾಯಿ ತಗೊಂಡ ನನ್ನ ಮನೆಗೆ ಬರ್ರಿ ಅಂತ ಹೇಳ್ದಕ್ಕೆ ನೀನಾದಿ.
ಹೌದ.
ಅಲ್ಲಿ ಯಾರು ಕರೆದ್ರು?
ನೀವಲ್ಲ.
ಪಾರ್ವತಿ ಇದಕ್ಕೆ ಪರಮಾತ್ಮನ ಕರೆದ.
ಹೌದ.
ಆಗಿನ ಕಾಲದಾಗ ಏನ ಕರೆದ ನೋಡು, ಅದ ಪದ್ಧತಿ ಇನ್ನಾದ್ರೂ ಭೂಮಿ ತಲೆ ಮೇಲೆ ಹೆಣ್ಣಿದ್ದ ಮನೆಗೆ ಗಂಡ ಮಕ್ಕಳು ಹೋಗೋ ಪದ್ಧತಿ ಇನ್ನಾದ್ರೂ ಉಳ್ದತ್ತಿ, ಇನ್ನಾದ್ರೂ ಉಳ್ದತ್ತಿ ಅಂದ ಬಳಕ ನಮ್ಮ ಗಂಡ ಮಕ್ಕಳ ಒಂದು ಜನ ಬಾಳಿಕೆ ತಗೊಂಡ 5 ಮಂದಿನ ಕರ್ಕೊಂಡ ನಿನ್ನ ಮನೆಗೆ ಇನ್ನಾದ್ರೂ ಪದ್ಧತಿ ಬಿಟ್ಟಿಲ್ಲ.
ಹಾ, ಓದದರಿಪ್ಪ. ಹೌದ
ಇನ್ನಾದ್ರೂ ನೀ ಕರೆದ ಪದ್ಧತಿ ಇನ್ನಾದ್ರೂ ಐತೆ.
ಹೌದ.
ಬೇಕಾದ್ರ ದೈವದಾಗ ನಾನ ಕರ್ದಾನಂತ ಹೇಳ, ಇಲ್ಲ ಅಂತಂದ್ರ ನಾನಾಗೆ ಗಂಡ ನಾಯಾಗಿ ಬೆನ್ನ ಹತ್ತಿ ಬಂದಾನೆ ಅದನ್ನಾರ ಹೇಳ.
ಹೇಳ, ಯಾನಾರ ಒಂದು ಹೇಳ.
ಹೌದಿಲ್ಲ?
ಹೌದ
ಯಾಕಂದ್ರ ತಮ್ಮ ಬಾಳ ಸೆಣದಾಳಕ್ಕೆ.
ಹೌದ.
ಹೌದಿಲ್ಲ?
ಹಾ, ಯಾನ್ರಿಪ್ಪ?
ಇವತ್ತು ಹೇಳಿದ್ರ ಅವ್ರ ಇದನ್ನ ಬಿಟ್ಟು ಅದನ್ನ, ಅದನ್ನ ಬಿಟ್ಟು ಇದನ್ನ ಹೊಕ್ಕಣಂತ ಹೇಳಿದಿಲ್ಲ.
ಹಾ,
ಅದಕ್ಕ ಆಕಾಶ ಮನೆಗಳು ಒಂದು ಹಾಡ ಹಾಡಿದ ಹಂಗ.
ಯಾನ್ ಹೇಳ್ತಾನು?
ಹೆಂಗ?
ಹಾ,
ಹರಿಯದ ಕಾಲಕ್ಕ ಹಾದರ ಮಾಡಿ ಕಾಲ ಮುರ್ಕೊಂದಿ, ಹರಿಯದ ಕಾಲಕ್ಕ ಹಾದರ ಮಾಡಿ ಕಾಲ ಮುರ್ಕೊಂದಿ, ಮುಪ್ಪಿನ ಕಾಲಕ್ಕ ಮಾಡಿದ ನಡೆಸಿ ಮುಲಿಯ ಹಿಡಕೊಂದೆ, ಮುಪ್ಪಿನ ಕಾಲಕ್ಕ ಮಾಡಿದ ನಡೆಸಿ ಮುಲಿಯ ಹಿಡಕೊಂದೆ.
ಹರಿಯಾದ ಕಾಲಕ್ಕ ಹಗರಾನ ಮಾಡ ಕಾಲ ಮುರ್ಕೊಂಡೆ, ಹರಿಯಾದ ಕಾಲಕ್ಕ ಹಗರಾನ ಮಾಡ ಕಾಲ ಮುರಕೊಂಡೆ, ಉಪ್ಪೇನ ಕಾಲಕ್ಕ ಮಾಡಿದು ನೆನದೆ ಬೋಲಿಯ ಇಡಕೊಂಡೆ, ಉಪ್ಪೇನ ಕಾಲಕ್ಕ ಮಾಡಿದು ನೆನದೆ ಮುಡಿಯ ಹಿಡಕೊಂಡೆ.
ಏ ಏ ಏ ಏ ಬಲ ಅದಕ್ಕೆ ತಮ್ಮ ಹೆಂಗ
ಓಹೋ,
ಹೆಂಗ್ರಿಪ್ಪ?
ನಮ್ಮಪ್ಪ ಅಂಡ ಕೈಲಿ ಅಂಡ ತಯಾರು ಮಾಡ್ಯಾನ.
ಎಲ್ಲಾರು ಹಣ್ಣು ತಯಾರು ಮಾಡೋದು ಬೇರೆ,
ಎಲ್ಲಾರು ಅಂಡ ತಯಾರು ಮಾಡೋದು ಬೇರೆ.
ಎಲ್ಲಾರು ನೀರ್ನ್ಯಾಗ ಬಿಟ್ಟು ಮಾಡ್ತಾರ, ನಾವ್ ಹಂಗಿಲ್ಲ.
ಹಾ, ಎಲ್ಲಾರು ನೀರ್ನಾಗ ಬಿಟ್ಟು ಅಂಡ ತಯಾರು ಮಾಡ್ತಾರೆ ಕರೆ, ಈ ಗೊಲಬಾಯಿ ಮಾವ ಕೈಲಿ ಅಂಡ ತಯಾರು ಮಾಡ್ತಾನ.
ಆ ಕೈಯಾಗ ತಯಾರು ಮಾಡ್ತಾರೆ ಇವ.
ಹೌದಿಲ್ಲ?
ಹಾ,
ಕೈಲಿ ಅಂಡ ತಯಾರು ಮಾಡಿ ಮ್ಯಾಲಿಂದ ಆಕಾಶ, ನಡುವಿಂದ ಸ್ವರ್ಗ, ತಳಗಿಂದ ಭೂಮಿ ಅನ್ನತಕ್ಕದ ನಮ್ಮಪ್ಪ ಹುಟ್ಟಿಸಿಬಿಟ್ಟ.
ಹೌದ, ಮೂರು ಭಾಗ ಮಾಡ್ಯಾನ.
ಮೂರು ಭಾಗ ಮಾಡ್ಯಾನ. ಮೂರು ಭಾಗ ಮಾಡಿ ಮ್ಯಾಲಿಂದ ಆಕಾಶ, ನಡುವಿನ ಸ್ವರ್ಗ, ತಳಗಿಂದ ಭೂಮಿ ಅನ್ನತಕ್ಕದ ನಮ್ಮಪ್ಪ ಮಾಡ್ಯಾನ.
ಆ ಹೌದ,
ನಿಂದು ಬಿಡ ಇಲ್ಲ, ನಿಮ್ಮವ್ವಂದು ಬಿಡ ಇಲ್ಲ.
ನಮ್ದು ಹಣ್ಣು ಹಿಂಗದ,
ನಮ್ಮ ಅಂಡ ಹಿಂಗ ತಯಾರಾಗೈತಿ.
ನಿನ್ನ ಹಣ್ಣು ತಯಾರಾಗೈತಿಲ್ಲ ಹೇಳ.
ನಾವು ತಯಾರು ಮಾಡಿದ ಅಂಡ ಮ್ಯಾಲ ನಿಂತ ಹಾಡಿಕೆ ಮಾಡ್ತೀವಿ. ನಿಂದು ಬಿಡ ಇಲ್ಲ, ನಿಮ್ಮ ಅವ್ವಂದು ಬಿಡ ಇಲ್ಲ.
ಹೌದೌದ್ರಿಪ್ಪ.
ನೀ ಎಟ್ಟು ಕೋದಾಡ್ರಿ ನಿನಗ ಅಡಿಗೆ ಮನ್ಯಾಗ ಗಡಿಗೆ ಮುಕ್ಕುಳಿತ ಇದು ಒಟ್ಟ ಬಿಟ್ಟಿಲ್ಲ.
ಹಾ, ಹೌದೌದೌದು, ಹೌದ.
ಹೌದಿಲ್ಲ? ಅದನ್ನ ನೋಡಿದ್ರೆ ಒಂದು ಚಾಲ್ ನೆನಪಾಕೈತಮ್ಮ.
ಹೆಂಗ್ರಿಪ್ಪ?
ಎಟ್ಟಿದ್ದರೇನ ನಿನ್ನ ಬಳಗೋ, ನಿನ್ನ ಬಳಗೋ, ನಿಮ್ಮವ್ವ ನಮ್ಮಪ್ಪನ ತಳಗೋ, ನಿಮ್ಮವ್ವ ನಮ್ಮಪ್ಪನ ತಳಗೋ.
ಎತ್ತಿದ್ದಾರೆ ನಿನ್ನ ಬಳಗ, ನಿನ್ನ ಬಳಗ, ನಿಮ್ಮವ್ವ ನಮ್ಮಪ್ಪನ ತಳಗ, ಏ ನಿಮ್ಮವ್ವ ನಮ್ಮ ತಳಗ ತಳಗ.
ಅದಕ್ಕೆ ತಮ್ಮ ತಳಗಂದ್ರ ತಪ್ಪು ತಿಳ್ಕೊಳಕ್ ಹಾದಿ.
ಹೌದ, ಹೆಂಗ್ರಿಪ್ಪ?
ನಿಮ್ಮವ್ವ ತಳಗದಾಳ, ಮನ್ಯಾಗಿರುವಂತ ಅಪ್ಪನೂ ಅಲ್ಲ, ಮನ್ಯಾಗಿರುವಂತ ಅವ್ವನೂ ಅಲ್ಲ.
ಹೌದ,
ನಿಮ್ಮಪ್ಪ ನಿಮ್ಮವ್ವ ತಳಗದಾಳ, ನಿಮ್ಮವ್ವ ತಳಗದಾಳ.
ಎಲ್ಲಿದಾಳ ತಳಗ?
ಅದಕ್ಕೆ ನಮ್ಮಪ್ಪನ ತಳಗ ನಿಮ್ಮವ್ವ ಅಂತ ಹೇಳೇನ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಹೆಂಗ ಇವತ್ತು ಬಹಳ ಶಾನೆ ಅದಾಳಕ್ಕೆ.
ಹೆಂಗ?
ಬರೇ ಒಂದಂತೆ ಸಾಲಿ ಕಲ್ತೀನಿ ಅಂದ್ರ ನಿಮ್ಮನ್ನ ತಿರುಗಿ ಗೋಟ್ ನಿಂದ್ರಿಸ್ತೀನಿ ಅಂತಾರ ಅವ್ರ.
ಹೆಂಗ್ರಿಪ್ಪ? ಹಾ, ಸಾಲಿ ಕಲ್ತಿಲ್ಲತ್ತ.
ಹೌದಿಲ್ಲ?
ಹೌದ
ದೇವ್ರ ದೇವ್ರ ಸಾಲಿ ಕಲತಾರಕ್ಕಿಂತ ಹಚ್ಚಕ್ಕೆ ಹೇಳಕತ್ತಾಳಕ್ಕೆ.
ಹೌದ.
ಹೌದಿಲ್ಲ?
ಹಾ,
ಇವತ್ತ ಚುಂಚನೂರು ಊರಾಗ ಏನ ಮಾಡಿದಳು ಗೊತ್ತೇನ?
ಯಾನ್ರಿಪ್ಪ?
ಡಿಗ್ರಿ ಮುಗಿತಕ್ಕ ಸಾಲಿ ಕಲ್ತಿದ್ದಳಕ್ಕೆ.
ಈಗ ಕಲ್ತಾವತ್ತ, ಈಗ ಎಲ್ಲ ಬರ್ತೈತೆ ಈಗ.
ಈಗ ಇಕ್ಕಿ ಅಂತಕ್ಕೆ ಇದ್ದಿದ್ದಾಳ.
ಈಗ ಎಲ್ಲಾ ಬರ್ತೈತೆ ಓದಾಕ.
ಈಗ ಅದಾಳ. ಈಗ ಕಟ್ಕೋತಕ ತಾಳಿ ಕಟ್ಕೋದ, ಮದ್ವಿ ಮಾಡ್ಕೋದ, ಮತ್ತ ಕರ್ಮನಿ ಮಾಲಕ್ ನೀ ಅಲ್ಲ ಅಂತ ಬ್ಯಾರೆದವನ ಹೆಸರು ಹೇಳ್ತಾಳ.
ಈಗ ಒಟ್ಟ ಬಿಡುದಿಲ್ಲ, ಎಲ್ಲ ಓದ್ತಾಳತ್ತ ಈಗ.
ಹೌದಿಲ್ಲ?
ಹೌದು.
ಕರ್ಮನಿ ಮಾಲಕ್ ನೀ ಅಲ್ಲ ಅಂತ ಬ್ಯಾರೆದವನ ಹೆಸರು ಹೇಳ್ತಾಳ.
ಹೌದ,
ಅದಕ್ಕೆ ತಮ್ಮ ಹೆಂಗ ಡಿಗ್ರಿ ಮುಗಿತಕ್ಕ ಸಾಲಿ ಕಲ್ತಿದ್ರು.
ಹೆಂಗು? ಹಾ,
ಒಬ್ಬಕ್ಕೆ ಹೆಣ್ಣು ಮಗಳದ ಅಂತ ಹೇಳಿ ಮನ್ಯಾಗ ಏನು ಮಾಡಿದ್ರು, ಬಾಳ ಮಾಯಾದಿಂದ ಬೆಳೆಸಿದ್ರು ತಮ್ಮ ಆಕೆನ.
ಹೌದ್ರಿಪ್ಪ.
ಬಾಳ ಮಾಯಾದಿಂದ ಬೆಳೆಸಿದ್ರು.
ಹಾ,
ಡಿಗ್ರಿ ಮುಗಿತಕ್ಕ ಸಾಲಿಗೆ ಹಚ್ಚಿದ್ರು ತಮ್ಮ.
ಹೌದ.
ಡಿಗ್ರಿ ಮುಗಿತ್ತು. ಡಿಗ್ರಿ ಮುಗಿದ ಬಳಕ ಮಣಿತಾನ ಹುಡುಕ್ಯಾಡಕತ್ರು ಈಕಿಗೆಲ್ಲ, ಈ ಸುಸಲಾಬಾಯಿಗೆ, ಚುಂಚನೂರು ಸುಸಲಾಬಾಯಿಗೆ.
ಯಾರಿಗಿ? ದೊಡ್ಡ ಕೆಗಾನ. ಹೌದ.
ಹೌದಿಲ್ಲ?
ಹಾ,
ದೊಡ್ಡಕ್ಕಾದ್ರು ದೊಡ್ಡಕ್ಕಾದ ಬಳಕ ತಮ್ಮ ಎಲ್ಲ ಏಜೆಂಟ್ಗಳಿಗೆ ಹೇಳಿಟ್ರು, ಇವತ್ತು ನನ್ನ ಮಗಳ ಡಿಗ್ರಿ ಮುಗಿಸ್ಯಾಳು, ಡಿಗ್ರಿ ಮುಗಿಸ್ಯಾಳ ಅಂದ ಬಳಕ ಆಕಿಗೆ ಮನೆತಾನ ಎಂತ ತರಬೇಕು ಅಂದ್ರ ಅವ್ರ ಎಂತ ತರಬೇಕಂದ್ರ ತಮ್ಮ, ನನ್ನ ಮಗಳ ಗಂಡ DC ಇರ್ಬೇಕು, ನನ್ನ ಮಗಳ ಗಂಡ ಪೋಜಾರ್ ಇರ್ಬೇಕು, ನನ್ನ ಮಗಳ ಗಂಡ ಪೊಲೀಸ್ ಇರ್ಬೇಕು, ನನ್ನ ಮಗಳ ಗಂಡ ವಕೀಲ್ ಇರ್ಬೇಕು,
ಹೌದ. ಏನತ್ತ? ಹೌದ. ಹಾ. ಹ್ಞೂ. ಹೌದ. ಹೌದ. ಆರಾಮ್ ಕೂತ್ ತಿನ್ಬೇಕು ಮಾಡ್ಯಾಳ.
ನನ್ನ ಮಗಳ ಗಂಡ ಇಂಜಿನಿಯರ್ ಇರ್ಬೇಕು ಅಂತ ಹೇಳಿ ಮನ್ಯಾಗ ಕೂತ್ ಹೇಳ್ತಿದ್ರು ಅವ್ರ ಅವ್ವಾಗಳ.
ಹೌದ ಹೌದ ಹೌದ.
ಹೇಳ್ರಿ ಹೇಳ್ರಿ ತಮ್ಮ, ಹಿಂದಕ ಒಂದು 3 ವರ್ಷ ಕೊರೋನಾ ಬಂದಿತ್ಲ, ಅವಾಗ ಯಾರ ಸಾಲಿನೂ ಇಲ್ಲ, ಮುಂದ ನೌಕರಿನೂ ಇಲ್ಲ, ಎಲ್ಲಾರು ಬಿಟ್ಟು ಬಂದು ಇಂಥ ಹಳ್ಳ್ಯಾಗ ಕೂತ್ ಬಿಟ್ರ ಅವ್ರ ನೌಕರಿ ಇರ್ಲಾರ್ದವ.
ಬಂದಿತ್ಲ. ಹಾ. ಕಲ್ತಾರು ಮನ್ಯಾಗ ಬಂದು ಕೂತ್ರು.
ಹಾ, ಹಿಂಗಾಗಿ ಯಾರಿಗೆ ನೌಕರಿ ಬಂದಿಲ್ಲ, ಯಾರಿಗೆ ನೌಕರಿ ಬರ್ಲಾರ್ಕಾಗಿತ್ತಮ್ಮ.
ಹಾ. ಹೌದ. ಹಾ.
ಗೊಲ್ಲಬಾಯಿ ಊರಾಗ ಒಬ್ಬ ಮಾವು ಕಬ್ಬು ಕಡ್ಕೊಂಡ್ ತಿರುಗಾಡ್ತಾನೋ, ಅರ್ದಿಂದ ಮತ್ತೆ ಹಾಡ್ಕಿನೂ ಮಾಡ್ತಾರಂತೇಳಿ ಪತನಟಿ ಹಿರಿಯರಿಗೆ ಗುರ್ತಿತ್ತ.
80,000 ಅಟ್ಟ ಅಡ್ವಾನ್ಸ್ ತೆಗಿಸ್ಯಾನು.
ಏ ಮಾರಾಯಣ, ಒಂದ್ ಕುಡ್ಗೋಲಕ್ಕ 2 ಲಕ್ಷ ಕೊಡ್ತಾರ.
ಹೌದ ಹೌದ ಹೌದು.
ನಮ್ ಕಡೆ ಏನೋ ಸುದ್ದಿ ಐತಿಲ್ಲ ನಿನಗ, ಏನೋ ನೌಕರಿ ಇಲ್ಲ ಅಂದ್ರೂ ಒಂದ್ ಕುಡ್ಗೋಲಕ್ಕ 2 ಲಕ್ಷ ಕೊಡತಾರ.
ಹೌದ. ಹಾ. ಬಡ್ಡಿ ಗಂಟ ಬೆಕ್ಕದಂಗ ತಗೊಂಡ್ ಮದ್ವೆ ಆಗ.
ಬಡ್ಡಿಲ್ ಗಂಟ ಮಾತಿದ. ಹಾ, ಬೆಕ್ಕದಂಗ ತಗೊಂಡಿಕ್ಕಿನ ಸುಸಲಾಬಾಯಿನ ಮದುವೆ ಆಗ.
ಅವಳು.
ಅದಕ್ಕೆ ತಮ್ಮ ಗೊಲಬಾಯಿ ಊರಾಗ ಒಬ್ಬ ಹಾಡಿಕೆ ಮಾಡ್ಕೊಂಡ್ ತಿರುಗಾಡಕತ್ಯಾನು, ಅವ ಬಂಟದಾನು, ಅವಂಗ ಕೊಟ್ಟಿ ಚುಂಚನೂರು ಹುಡುಗಿನ ಮದುವೆ ಮಾಡೋಣ ಈ ಊರ್ ಹಿರಿಯರೆಲ್ಲ ಕೂಡಿ ಮಾತಾಡ್ಕೊಂಡ್ರು ತಮ್ಮ.
ಹೌದ. ಹೌದ. ಹೌದ್ರಿಪ್ಪ.
ಈ ಊರ್ ಹಿರಿಯರೆಲ್ಲ ಕೂಡಿ ಮಾತಾಡ್ಕೊಂಡ್ರು.
ಆ.
ಈ ಚುಂಚನೂರು ಹುಡುಗಿನ ನನಗ್ ಗಂಟ್ ಹಾಕಿರು, ಮದ್ವಿ ಮಾಡ್ರು.
ಮದುವೆ ಮಾಡ್ರ. ಹೌದ.
ಮದ್ವಿ ಮಾಡ್ರು. ಕರ್ಕೊಂಡ್ ಹೋದೆ.
ಆ.
ಕರ್ಕೊಂಡ್ ಹೋದ ಬಳಕ ತಮ್ಮ ಅಲ್ಲಿ ಏನಾತು, ದಿನ ಹಾಡಿಕೆ ಮಾಡಿ ನನ್ನ ಬಾಯಿ ಹೊಲಸಾಗೈತಿ, ನಮ್ಮ ಅಪ್ಪನ ಜಾತ್ರೆಯಾಗ ಅನ್ನ ಸಾರ ಹುಗ್ಗಿ ಉಂಡು ಹೊಲಸಾಗೈತಿ, ರೊಟ್ಟಿ ಮಾಡ ನಾನು ಹೆಂಡತಿ ಅಂತ ಹೇಳಿನಿ.
ಏನ್ ಹೇಳ್ದಿ? ಹೌದ. ಹೌದ.
ಆಕಿ ಏನ್ ಹೇಳ್ಬೇಕ ನಾನು ಹೆಂಡತಿ ರೀ, ನಾ ಡಿಗ್ರಿ ಮುಗಿತಕ ಸಾಲಿ ಕಲ್ತನ್ರಿ, ಚಾಂಜಿಕ ಹರ್ಯಾಗ ಪಟಾಗಸಿ ಸಪ್ಪಳಾಗಂಗಿಲ್ರಿ ಅಂದಳಾಕಿ.
ಯಾನ್ ಹೇಳ್ತಾಳ? ರೊಟ್ಟಿ ಮಾಡಾಕ್ ಬರೋದಿಲ್ಲ ಅಂದಾಕೆ.
ಆಕಿ ಡಿಗ್ರಿ ಮುಗಿತಕ ಸಾಲಿನ ಕಲ್ತಿದ್ಳು, ಅವ್ರ ಮನ್ಯಾಗ ಅವ್ವ ಅಪ್ಪ ರೊಟ್ಟಿ ಕಲಿಸಿದಿಲ್ಲ.
ಹೌದು.
ಹೌದಿಲ್ಲ?
ಹೆಂಗದ ಬಾಳೆ?
ಅದನ್ನ ನೋಡಿದ್ರೆ ಹೆಂಗಾತ ಬಾಳೆ, ಕತ್ತಿ ಅಂತ ಮಗಳ ಹಡದ್ರಿ ರೊಟ್ಟಿ ಮಾಡಕ್ ಬರುದಿಲ್ಲ, ಹೋಗ್ತಾಳ ಸಾಲಿಗೆ.
ಹೌದ್.
ಕತ್ತಿ ಅಂತ ಮಗಳ ಹಡದ್ರಿ ರೊಟ್ಟಿ ಮಾಡಕ್ ಬರುದಿಲ್ಲ, ಹೋಗ್ತಾಳ ಸಾಲಿಗೆ. ನೌಕರಿ ನೌಕರಿ ಅಂತ ಹೇಳಿ ನೌಕರಿ ಗಂಡನ ಬೇಡಿ ಈಕೆ ಕುಂತಾಳ ಮುದುಕಿ ಹಾಗೆ. ನೌಕರಿ ನೌಕರಿ ಅಂತ ಹೇಳಿ ನೌಕರಿ ಗಂಡನ ಬೇಡಿ ಈಕೆ ಕುಂತಾಳ ಮುದುಕಿ ಹಾಗೆ.
ಏ ಕತ್ತಿ ಅಂತ ಮಗಳ ಹಳದಿ ರೊಟ್ಟಿ ಮಾಡಕ ಬರಲಿಲ್ಲ ಒಕ್ಕಾಳ ಸಾಲಿಗೆ. ಕತ್ತಿ ಅಂತ ಮಗಳ ಹಳದಿ ರೊಟ್ಟಿ ಮಾಡಕ ಬರಲಿಲ್ಲ ಒಕ್ಕಾಳ ಸಾಲಿಗೆ. ನೌಕರಿ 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 ಅಂತ ಹೇಳಿ ನೌಕರಿ ಗಂಡನ ಸಲುವಾಗಿ ಕುತ್ತಾಳ ಮುದುಕಾಗಿ.
ಏ ಏ ಏ ಏ ಬಲ
ನೌಕರಿ ನೌಕರಿ ಅಂತ ಹೇಳಿ ನೌಕರಿ ಗಂಡನ ಸಲುವಾಗಿ ಕುತ್ತಾಳ ಮುದಿಕ್ಯಾಗ.
ಅದಕ್ಕೆ ತಮ್ಮ ಹೆಂಗ ಹೆಣ್ಣು ಮಕ್ಕಳ 10ನೇ ಮುಗಿತಕ್ಕ ಸಾಲಿ ಕಲಿಸಿರೋ ಜಟ್ ಕಡಿತ.
ಹೆಂಗ್ರಿಪ್ಪ? ಹಾ, ಮ್ಯಾಟ್ರಿಕ್ ಮುಗಿತಂದ್ರ
ಯಾಕಂದ್ರ ನೀವು ಎಟ್ಟು ಕುಣದಾಡ್ರಿ ಏನ, ಎಟ್ಟು ಬಿಟ್ರಿ ಏನ, ನಿಮ್ಮ ಗಡಿಗೆ ಮುಕ್ಕುಳಿತ ಇದು ಒಟ್ಟ ಹೆಣ್ಣು ಮಕ್ಕಳಿಗೆ ಬಿಟ್ಟಿಲ್ಲ. ನಮ್ಮ ಅಪ್ಪಗಳ ಸಾಲಿ ಕಲಿತ್ರ ಅಟ್ಟ ಐತಿ, ಸಾಲಿ ಕಲಿದಕ್ಕ ಅಟ್ಟ ಐತಿ.
ಬಿಡಂಗೇ ಇಲ್ಲ. ಹೌದಾ?
ಹೌದಲ್ಲ?
ಹೌದ್,
ನಮ್ಮ ಅಪ್ಪಗಳು ಮಾಡ್ತಾರತ್ತ ನೀವು ಮಾಡ್ರ ನಿಮ್ಮದು ಯಾವ್ದೋ ದಂಡಿಗೆ ಅನ್ನಂಗಿಲ್ಲ.
ಸಪ್ಪಳ ಆಗಂಗಿಲ್ಲ.
ಹೌದಲ್ಲ?
ಹೌದ, ಹೆಂಗ?
ಅದಕ್ಕೆ ತಮ್ಮ ಹೆಂಗ ಹರಿಯದ ಕಾಲ ಕಾದರ ಮಾಡಿ ಕಾಲ ಮುರಕೊಂದಿ, ಹರಿಯದ ಕಾಲ ಕಾದರ ಮಾಡಿ ಕಾಲ ಮುರಕೊಂದಿ, ಮುಪ್ಪಿನ ಕಾಲಕ ಮಾಡಿದ ನೆನಸಿ ಮುನಿಯ ಹಿಡಕೊಂದೆ, ಮುಪ್ಪಿನ ಕಾಲಕ ಮಾಡಿದ ನೆನಸಿ ಮುನಿಯ ಹಿಡಕೊಂದೆ.
ಕತ್ತಿಯಂತ ಮಗಳ ಹಡದಿ ರೊಟ್ಟಿ ಮಾಡಕ ಬರಲಿಲ್ಲ ಒಕ್ಕಾಳ ಸಾಲಿಗೆ. ಕತ್ತಿಯಂತ ಮಗಳ ಹಡದಿ ರೊಟ್ಟಿ ಮಾಡಕ ಬರಲಿಲ್ಲ ಒಕ್ಕಾಳ ಸಾಲಿಗೆ.
ಏ ಏ ಏ ಏ ಬಲ
ನೌಕರಿ ಗಂಡನ ಸಲುವಾಗಿ ಕುಂತಾಳ ಮುದುಕಿಯಾಗಿ. ನೌಕರಿ ನೌಕರಿ ಅಂತ ಹೇಳಿ ನೌಕರಿ ಗಂಡನ ಸಲುವಾಗಿ ಕುಂತಾಳ ಮುದುಕಿಯಾಗ.
ಏ ಅಂಡ ತಯಾರ ಮಾಡಿದ ಕೇಳ ಅವಾಗ ಕೈಯಾಗ, ಏ ಮಾಡಿದ ಅಂಡ ತಾ ತಿಳ್ಕೊಂಡ ಮಾಡಿದ ಮೊರಬಾಗ,
ಮಾಡಿದ ಅನ್ನ ತಿಳಕೊಂಡ ಮಾಡಿ ಮುರ ಬಾಗ.
ಏ ಮಾಡಿದ ಅಂಡ ತಾ ತಿಳ್ಕೊಂಡ ಮಾಡಿ ಮೂರ ಭಾಗ,
ಮಾಡಿದ ಅನ್ನ ತಿಳಕೊಂಡ ಮಾಡಿ ಮುರ ಬಾಗ.
ಏ ಭಾಗ ಮಾಡಿ ಕರೆದಾರ ಅವಾಗ ಆಕಾಶ ಭೂಮಿ ಸ್ವರ್ಗ, ಭಾಗ ಮಾಡಿ ಕರೆದಾರ ಅವಾಗ ಆಕಾಶ ಭೂಮಿ ಸ್ವರ್ಗ.
ಹುಟ್ಟಿದೀನಿ ಸೀರಿ ಕಾಣೋದ ನಿನ್ನ ಮಾರಿನಿ ಉಟ್ಟ ಸೀರ್ಯಾಗ. ಹುಟ್ಟಿದೀನಿ ಸೀರಿ ಕಾಣೋದ ನಿನ್ನ ಮಾರಿನಿ ಉಟ್ಟ ಸೀರ್ಯಾಗ.
ಏ ಏ ಏ ಏ ಬರಲ
ಹಾಡ ಕೇಳಿದ ಹತ್ತೈತಿ ನಡಗ. ಕೊಲಬಾವಿ ಒಳಗ ಹಾಡ ಕೇಳಿದರ ಹತ್ತೈತಿ ನಡಗ.
ಏ ಬ್ಯಾರ ಬ್ಯಾರ ಕೆಲಸ ಅದ ತರದಾಗ ಮೂರ ಮಂದಿಗಾಗ, ಏ ರೊಟ್ಟಿ ತಿತ್ತಿ ಲಯಗಳ ಕೇಳರಿ ಅವನಿಂದ ಜಗದಾಗ,
ಸುಟ್ಟಿ ಯಾವುದು ಕೇಳಾರಿ ನಮ್ಮಿಂದ ಜಗದಾಗ.
ಏ ಸೊಟ್ಟಿ ತಿತ್ತಿ ಲಯ ಅದು ಕೇಳರಿ ಅವನಿಂದ ಜಗದಾಗ,
ಸುಟ್ಟಿ ಯಾವುದು ಕೇಳಾರಿ ನಮ್ಮಿಂದ ಜಗದಾಗ.
ಏ ಹೆಣ್ಣ ಹಾಡ ತರ್ಬಿ ಕೇಳತ್ತಿನ ಎದ್ದ ನಿಲ್ಲ ಮ್ಯಾಗ. ಹೆಣ್ಣ ಹಾಡವ್ರನ್ನ ತರ್ಬಿ ಕೇಳತ್ತಿನ ಎದ್ದ ನಿಲ್ಲ ಮ್ಯಾಗ.
ಏ ಹುಟ್ಟಿದಿನಿ ಜೀರಿ ಕಾಣೋದ ನಿನ್ನ ಮಾರಿನಿ ಉಟ್ಟ ಜೀರ್ಯಾಗ. ಹುಟ್ಟಿದಿನಿ ಜೀರಿ ಕಾಣೋದ ನಿನ್ನ ಮಾರಿನಿ ಉಟ್ಟ ಜೀರ್ಯಾಗ.
ಏ ಏ ಏ ಏ ಬಲ್ಲ
ಬಲಬಾವೆ ಹುಡುಗನ ಹಾಡ ಕೇಳಿದರ ಹತ್ತೈತಿ ನರಗ. ಬಲಬಾವೆ ಹುಡುಗನ ಹಾಡ ಕೇಳಿದರ ಹತ್ತೈತಿ ನರಗ.
ಏ ಮೂರು ಮಂದಿಗೆ ಬ್ಯಾರೆ ಬ್ಯಾರೆ ಕೆಲಸ ಅದೇ ತರದಾಗ. ಏ ಸುಟ್ಟಿ ತಿಟ್ಟಿ ಲಯಾದ ಕೇಳರಿ ಅವನಿಂದ ಜಗದಾಗ.
ನಮ್ಮಿಂದ ಜಗದಾಗ.
ಏ ಸುಟ್ಟಿ ತಿಟ್ಟಿ ಲಯಾದ ಕೇಳರಿ ಅವನಿಂದ ಜಗದಾಗ.
ನಮ್ಮಿಂದ ಜಗದಾಗ.
ಏ ಹೆಣ್ಣ ಹಾಡ ಅವ್ರನ್ನ ತರ್ಬಿ ಕೇಳತ್ತಿನ ಎದ್ದ ನಿಲ್ಲ ಮ್ಯಾಗ. ಹೆಣ್ಣ ಹಾಡ ಅವ್ರನ್ನ ತರ್ಬಿ ಕೇಳತ್ತಿನ ಎದ್ದ ನಿಲ್ಲ ಮ್ಯಾಗ.
ಹುಟ್ಟಿದಿನಿ ಜೀರಿ ಕಾಣೋದ ನಿನ್ನ ಮಾರಿನಿ ಹುಟ್ಟ ಜೀರ್ಯಾಗ. ಹುಟ್ಟಿದಿನಿ ಜೀರಿ ಕಾಣೋದ ನಿನ್ನ ಮಾರಿನಿ ಹುಟ್ಟ ಜೀರ್ಯಾಗ.
ಏ ಏ ಏ ಏ ಬಲ
ಹಾಡ ಕೇಳಿದರ ಹತ್ತೈತಿ ನರಗ. ಬಲಬಾವಿಯ ಹುಡುಗನ ಹಾಡ ಕೇಳಿದರ ಹತ್ತೈತಿ ನರಗ.
ಏ ಜಮಖಂಡಿ ತಾಲೂಕ ಗಲಬಾಯಿ ಊರ ಹೆಸರಾತ ನಾಡಾಗ. ಏ ಬಲಬಾಯಿ ಊರಾಗ ಬೀರಣ್ಣ ದೇವರ ಹುಣಸಿನ ವನದಾಗ.
ಏ ಬಲಬಾವಿ ಊರಾಗ ಬೀರಣ್ಣ ದೇವರ ಮುತ್ತಿನ ಗದ್ದಿಗೆ ಮ್ಯಾಗ.
ಏ ಬಲಬಾಯಿ ಊರಾಗ ಬೀರಣ್ಣ ದೇವರ ಹುಣಸಿನ ವನದಾಗ.
ಬಲಬಾವಿ ಊರಾಗ ಬೀರಣ್ಣ ದೇವರ ಮುತ್ತಿನ ಗದ್ದಿಗೆ ಮ್ಯಾಗ.
ಏ ಮೂಡಲಿಗೆ ಬರಸಣ್ಣ ಪದಗಳ ಬರಿತಾನ ಹಾಡಂದರೆ ಕವಗ. ಮೂಡಲಿಗೆ ಬರಸಣ್ಣ ಪದಗಳ ಬರಿತಾನ ಹಾಡಂದರೆ ಕವಗ.
ಹುಟ್ಟಿದಿನಿ ಜೀರಿ ಕಾಣೋದು ನಿನ್ನ ಮಾರಿನಿ ಹುಟ್ಟ ಜೀರ್ಯಾಗ. ಹುಟ್ಟಿದಿನಿ ಜೀರಿ ಕಾಣೋದು ನಿನ್ನ ಮಾರಿನಿ ಹುಟ್ಟ ಜೀರ್ಯಾಗ.
ಏ ಏ ಏ ಏ ಬರಲ
ಬಲಬಾವಿ ಹುಡುಗನ ಹಾಡ ಕೇಳಿದರ ಹತ್ತೈತಿ ನರಗ. ಬಲಬಾವಿ ಹುಡುಗನ ಹಾಡ ಕೇಳಿದರ ಹತ್ತೈತಿ ನರಗ.
ಏ ಕತ್ತಿ ಅಂತ ಮಗನ ಹಡದಿರಿ ರೊಟ್ಟಿ ಮಾಡಕ್ ಬರುದಿಲ್ಲ ಹೋಗ್ತಾಳ ಸಾಲಿಗೆ. ಕತ್ತಿ ಅಂತ ಮಗನ ಹಡದ್ರಿ ರೊಟ್ಟಿ ಮಾಡಕ್ ಬರುದಿಲ್ಲ ಹೋಗ್ತಾಳ ಸಾಲಿಗೆ. ನೌಕರಿ ನೌಕರಿ ಅಂತ ಹೇಳಿ ನೌಕರಿ ಗಂಡನ ಬೇಡಿಕೆ ಕುಂತಾಳ ಮುದುಕಿಯಾಗೆ. ನೌಕರಿ ನೌಕರಿ ಅಂತ ಹೇಳಿ ನೌಕರಿ ಗಂಡನ ಬೇಡಿಕೆ ಕುಂತಾಳ.
ಮುದಿಕ್ಯಾಗೆ.
ಹರಿಯಾದ ಕಾಲ ಗಾಗ್ರಾನ ಮಾಡಿ ಕಾಲ ಮುರಿಕೊಂಡೆ. ಹರಿಯಾದ ಕಾಲ ಗಾಗ್ರಾನ ಮಾಡಿ ಕಾಲ ಮುರಕೊಂಡೆ.
ಏ ಏ ಏ ಏ ಬರ್ಲ.
ಉಪ್ಪಿನ ಕಾಲಕ ಮಾಡಿದ್ದು ನೆನಸಿ ಹುಲಿಯ ಹಿಡ್ಕೊಂಡೆ. ಉಪ್ಪಿನ ಕಾಲಕ ಮಾಡಿದ್ದು ನೆನಸಿ ಹುಲಿಯ ಹಿಡ್ಕೊಂಡೆ.
ಏ ಜಮಖಂಡಿ ತಾಲೂಕ ಗೊಲಬಾಯಿ ಊರ ಹೆಸರಾತ ನಾಡಾಗ. ಗೊಲಬಾಯಿ ಊರಾಗ ಬೀರಣ್ಣ ದೇವರ ಮುತ್ತಿನ ಗದ್ದಿಗೆ ಮ್ಯಾಗ. ಗೊಲಬಾಯಿ ಊರಾಗ ಬೀರಣ್ಣ.
ಊರಾಗ ಬೀರಣ್ಣ ವ್ಯವಹಾರ ಮುತ್ತಿನ ಗದಿಗೆ ಮ್ಯಾಗ.
ಏ ಮೂಡಲಿಗೆ ಪರಸಣ್ಣ ಪದಗಳ ಬರಿತಾನ ಹಾಡಂದರೆ ಕವಗ. ಮೂಡಲಿಗೆ ಪರಸಣ್ಣ ಪದಗಳ ಬರಿತಾನ ಹಾಡಂದರೆ ಕವಗ.
ಹುಟ್ಟಿದಿನಿ ಸೀರೆ ಕಾಣೋದ ನಿನ್ನ ಮಾರೇನೆ ಒಟ್ಟ ಸೀರೆಗ.
ಹುಟ್ಟಿದಿನಿ ಸೀರೆ ಕಾಣೋದಿನ ಮಾರಿನಿ ಒಟ್ಟ ಸೀರ್ಯಾಗ. ಗೊಲಬಾಯಿ ಮಾವನ ಹಾಡ ಕೇಳಿದರ ಹತ್ತೈತಿ ನಡಗ. ಗೊಲಬಾಯಿ ಮಾವನ ಹಾಡ ಕೇಳಿದರ ಹತ್ತೈತಿ ನಡಗ.